ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಬಸವ ಜಯಂತಿ ಈ ಕಾರ್ಯಕ್ರಮಕ್ಕೆ ನಮ್ಮ ಕಾಲೇಜಿನ ನೆಚ್ಚಿನ dean sir, MS sir, PS, IMA ಅಧ್ಯಕ್ಷ, ನನ್ನ ಸಹಪಾಠಿ ಅವರು, ನಾಗಪುರ ಸರ್ ಅವರು, ಡಾಕ್ಟರ್ ಮಹೇಶ್ ಪಾಟೀಲ್ ಅವರು ಮತ್ತು ಇಲ್ಲಿ ನೆರೆದಂಥ ಎಲ್ಲ ವೈದ್ಯರು ಮತ್ತು ನಮ್ಮ ಆಸ್ಪತ್ರೆಯ ಸಿಬ್ಬಂದಿ, ನರ್ಸಿಂಗ್ ಸ್ಟಾಫ್ ಎಲ್ಲರಿಗೂ ಮತ್ತೊಂದು ಸಲ ಶರಣು ಶರಣಾರ್ಥಿ. ಈಗ ತಾನೇ ಕೆಲವು ನಮ್ಮದು MS sir ಹೇಳಿದ್ರು, ಬಸವಣ್ಣನವರು, ವಿಶ್ವಗುರು ಬಸವಣ್ಣವರು 12ನೇ ಶತಮಾನದಲ್ಲಿ ಹುಟ್ಟುಹಾಕಿದಂತಹ ಏನು ಅವ್ರದ್ದು ಸಣ್ಣ ಸಣ್ಣ ವಚನ ಮೂಲಕ, ಪೋಯೆಟ್ ಮೂಲಕ ಏನು ಬರ್ದಿರೋರು, ಅವ್ರು ಏನು ಹೇಳಿದಾರೆ ಅಂತಂದ್ರೆ, ಯಾರು ದೇವ್ರಿಗೆ ಬೇಡ, ಗುಡಿ ಗುಂಪಾರ್ ಬೇಡ. ಕೆಲವು ಕೆಲವು ಅಷ್ಟೇ ಹೇಳ್ತೀನಿ. ಎಷ್ಟೋ ಹೇಳ್ದಿದೆ ಬಸವಣ್ಣನ ಬಗ್ಗೆ. ಅದು ಯಾವಾಗ ನಮ್ಗೆ ನೆನಪು ಬಂತು ನಮ್ಮ ಆಸ್ಪತ್ರೆದವ್ರಿಗೆ ಅಂತಂದ್ರೆ ಅಥವಾ ಬೇರೆ ಬೇರೆ ಜನರಿಗೆ ಅಂದ್ರೆ, ಕೋವಿಡ್ ಟೈಮ್ನಲ್ಲಿ. ಕೋವಿಡ್ ಟೈಮ್ನಲ್ಲಿ ದೊಡ್ಡ ದೊಡ್ಡದು ಗುಡಿಗಳು, ಚರ್ಚು, ಮಸ್ಜಿದ್ ಎಲ್ಲ ಬಂದಿದ್ದು. ಅವಾಗ ಬಸವಣ್ಣವರು ನೆನಪಾಯ್ತು. ಮತ್ತ ಏನಂತ ಹೇಳಿದ್ರು ಅಂತಂದ್ರೆ, ಬಸವಣ್ಣವ್ರು ಅವಾಗ ನಿಮ್ಮ ಕೈದಲ್ಲೇ ನಾನೇನದ ಒಂದು ಲಿಂಗ ಕೊಟ್ಟಿನಿ, ಅದು ನಿಮ್ದು ಇಷ್ಟ ಲಿಂಗ. ಆ ನಿಮ್ಮ ಇಷ್ಟ ಲಿಂಗಕ್ಕೆ ಏನದ, ನೀವು ಯಾವಾಗ ಟೈಮ್ ಬಂತು ಅವಾಗ ಪೂಜೆ ಮಾಡ್ರಿ, ಯಾವಾಗ ಬಂತು ಅವಾಗ ದೇವ್ರಿಗೆ ಇಷ್ಟ ಲಿಂಗಕ್ಕೆ ನೆನೀರಿ, ಕೂಡಲ ಸಂಗಮ ದೇವ್ರಿಗೆ ನೆನೀರಿ ಅಂತ ಹೇಳಿದ್ರು. 12ನೇ ಶತಮಾನ ಅಂದ್ರೆ ಥಿಂಕ್ ಮಾಡಿದಂಥ, ಇವತ್ತು ನಮ್ದು ಪಾರ್ಲಿಮೆಂಟ್ ಇದೆ, ಅದ್ರ ಆರ್ಕಿಟೆಕ್ಟ್ ಆಗಿರೋದು ಬಸವಣ್ಣನವರು. 12ನೇ ಶತಮಾನದಲ್ಲಿ 776 ಶರಣರುಗಳಿಗೆ ಅನುಭವ ಮಂಟಪದಲ್ಲಿ ಕೂಡಿಸಿ, ಅನುಭವ ಮಂಟಪ ಅಂತಂದ್ರೆ ಏನಂತಂದ್ರೆ ಅನುಭವ, ಅವ್ರ ಬಳಿ ಏನೇನು ಅನುಭವ ಆಗ್ಯಾವ ಎಲ್ಲ ಅನುಭವ ಡಿಸ್ಕಷನ್ ಮಾಡೋ ಸಲಕ ಆ ಟೈಮಿಗೆ ಏನದ ಮಹಿಳೆಯರಿಗೆ ಏನದ ಒಂದು ಸ್ಥಾನ ಕೊಟ್ಟಿದಂದ್ರೆ ಯಾರ ಇದ್ರು ವಿಶ್ವಗುರು ಬಸವಣ್ಣನವರು.
ಈಗಾಗಲೇ ಬಸವಣ್ಣವ್ರ ಬಗ್ಗೆ ನಾಗೂರೆ ಸರ್ ಅವರು ಎಲ್ಲ ಮತ್ತು ಬಾಳಿಯವರೆಲ್ಲ ಹೇಳಿದ್ದಾರೆ. ನಮ್ಮ ನಿಮ್ಮೆಲ್ಲ ವಿನಂತಿ ಏನಂದರೆ, ಬಸವಣ್ಣವ್ರು ಏನು ಹೇಳಿದ್ದಾರೆ ಮತ್ತು ನಾಗೂರವ್ರು ಏನು ಹೇಳಿದ್ದಾರೆ, ಅದ್ರ ಪ್ರಕಾರ ನಡೀರಿ. ಬಾಳಿ ಹೆಸರು ತರ್ರಿ.
ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ಬಸವ ಜಯಂತಿ ಉತ್ಸವ ನಮ್ಮ ಬಿಮ್ಸ್ ಆಸ್ಪತ್ರೆಯಲ್ಲಿ ಜರುಗಿದೆ. ಈ ಜಯಂತ್ಯೋತ್ಸವಕ್ಕೆ ಎಲ್ಲ ಸಮುದಾಯದವರು ಬಂದು ಆಚರಣೆ ಮಾಡಿದ್ದಾರೆ, ಯಾವುದು ಭೇದ ಭಾವ ಇಲ್ಲದೆ ಮಾಡಿದ್ದಾರೆ. ಮತ್ತು ಈ ಜಯಂತಿ ದಿವಸದಿಂದ ನಮ್ಮೆಲ್ಲರಿಗೆ ಒಂದು ಶಕ್ತಿ, ಸ್ಫೂರ್ತಿ ತುಂಬಿದೆ. ಏಕೆಂದರೆ ಇವರು ಒಂದು ಮಾತು ಹೇಳಿದ್ದಾರೆ, ಕಾಯಕವೇ ಕೈಲಾಸ. ಕಾಯಕ ಅಂದರೆ ನಿಮ್ಗೆ ಯಾವ್ದು ಕೆಲಸ ಮಾಡ್ತೀರಿ, ಪರಿಪೂರ್ಣವಾಗಿ ಅದು ಮನಸ್ಸಿಚ್ಚಿಂದ ಕೆಲಸ ಮಾಡಿದರೆ ಅದು ಒಂದು ಒಳ್ಳೆ ರೀತಿ ಆಗ್ತದೆ. ಮತ್ತು ಯಾವುದೇ ಒಬ್ಬರು ಮಂದಿ ಬರಲಿ ಅಥವಾ ಜನ ಬರಲಿ, ಅವ್ರಿಗೆ ಹಸಿವಾದ್ರೆ ಊಟ ಕೊಡಿ, ನೀರು ಹಿಡ್ಕಂದ್ರೆ ನೀರು ಕೊಡ್ರಿ. ಅವರಲ್ಲಿ ಏನಾದರೂ ಮನಸ್ಸಲ್ಲಿ ನೋವಿದ್ರೆ ಆ ನೋವನ್ನು ಅವ್ರು ನಿಮ್ಮಲ್ಲಿ ಹಂಚ್ಕೊಂತ ಹೇಳ್ರಿ. ಅವ್ರು ಬೇನೆ ಇದ್ರೆ ದವಾಖಾನೆ ಬಂದ್ರೆ ಬೇನೆ ದೂರ ಮಾಡಿರಿ. ಇದು ಮಾಡಿದರೆ ಇದರಲ್ಲಿ ನೀವು ಒಂದು ಸುಖ ಕಾಣ್ತೀರಿ ಮತ್ತು ಒಂದು ಏನಂತಂದರೆ ಜೀವನದಲ್ಲಿ ಒಂದು ಒಳ್ಳೆ ಕಾರ್ಯ ಮಾಡಿ ಇದು ಆಗ್ತದೆ ಅಂತ ಹೇಳಿ ಈ ಎರಡು ಮಾತು ಮುಗಿಸಿ ಈ ಬಸವ ಜಯಂತಿಗೆ ನಾವು ಶುಭ ಕೋರುತ್ತಾ ತಮ್ಮೆಲ್ಲರಿಗೂ ನಮ್ಮ ಪರಿವಾರಕ್ಕೂ ಬಸವ ಜಯಂತಿ ಉತ್ಸವದಿಂದ ಅಥವಾ ನಮ್ಮ ಬ್ರಿಮ್ಸ್ ಆಸ್ಪತ್ರೆಯಿಂದ ಒಳ್ಳೆಯ ಆರೋಗ್ಯ ಕೊಡಲಿ ಅಂತ ಹೇಳಕ್ಕೆ ಬಯಸ್ತೇನೆ.